Sir, S K Mahadevappa press meet ಅಂತ ಹಾಕಿದೆ, ಹಾಕ್ತಾ ಇದ್ದಾರೆ.
Strict instruction. ಶುರು ಮಾಡೋಣ.
ಹಾಂ, ಮಾಡಿ ಮಾಡಿ. ನಮ್ಮ ಸರ್, ಹಿಂದೆ ಇರೋರು ಒಂಚೂರು ಸೈಡ್ ಮಾಡಿ.
ಆನ್ ಆಗಿದೆ ನೋಡಿ.
ಹಿಂದೆ ಇರೋರು ಯಾರು? ದೂರ ಕಳ್ಸಪ್ಪ.
ಪಾಪ ಹೆಂಗ ನಿಂತ್ಕೊಂಡಿದ್ರು.
ಜಯಂತಿ
ನೋಡ, ಲಾಸ್ಟ್ ನೋಡ, ಲಾಸ್ಟ್ ನೋಡ, ಲಕ್ಷ್ಮಣ್ ಕತೆ ನೋಡ.
ಪತ್ರಿಕೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಇಂದು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಆತ್ಮೀಯ ಶಾಸಕರು, ಮಾಜಿ ಸಚಿವರಾದಂಥ ತನ್ವೀರ್ ಸೇಠ್ರವರು ಮತ್ತು ಶಾಸಕರಾದಂಥ ಹರೀಶ್ ಗೌಡ್ರವರು, ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, CEO Mukesh Kumar ಅವರು, ಕಮಿಷನರ್ ಲಾಟ್ಕರ್ ಅವರು ಮತ್ತು DCPಗಳು ನಮ್ಮ ಸುಂದರು ಮತ್ತು ಬಿಂದೂರು ಮತ್ತು ಇನ್ನಿತರ ಅಧಿಕಾರಿಗಳೆಲ್ಲ ಇಲ್ಲಿ ಇದ್ದೀವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ, ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಗೆ 3 ದಿನಗಳ ಕಾರ್ಯಕ್ರಮವನ್ನು ಕೊಟ್ಟಿದ್ದರು. 3 ದಿನಗಳ ಕಾಲ ಮೈಸೂರಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮ ಇದ್ದಾವೆ, ಯಾವ್ಯಾವ ಥರ ಪ್ಲ್ಯಾನ್ ಮಾಡ್ತೀರಿ, ಪ್ರೋಗ್ರಾಮ್ ಮಾಡ್ತೀರೋ ಅಥವಾ ಶಂಕುಸ್ಥಾಪನೆ ಮಾಡ್ತೀರೋ, ಉದ್ಘಾಟನೆ ಮಾಡಬೇಕು, 3 ಡೇಸ್ ಟೈಮ್ ಕೊಡ್ತೀನಿ, ನೀವು ಕಾರ್ಯಕ್ರಮವನ್ನು ಮಾಡಿ ಅಂತೇಳಿ ನಮಗೆ ಸಮಯನ ಕೊಟ್ಟಿದ್ದರು ಜಿಲ್ಲಾಡಳಿತಕ್ಕೆ ಮತ್ತು ನಮಗೆಲ್ಲ ಹೇಳಿ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಶಾಸಕರೆಲ್ಲ ಜಿಲ್ಲಾ ಆಡಳಿತದೊಂದಿಗೆ ಚರ್ಚೆ ಮಾಡಿದಾಗ ಇಲ್ಲಿ ಮೈಸೂರಿಗೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ಮಂಜೂರು ಮಾಡಿ ಕೆಲವು ಉದ್ಘಾಟನೆ ಆಗಬೇಕು, ಕೆಲವು ಶಂಕುಸ್ಥಾಪನೆ ಆಗಬೇಕು, ಆ ಥರ ಕಾರ್ಯಕ್ರಮಗಳು ಇರೋದನ್ನು ಒಂದು ಪಟ್ಟಿ ಮಾಡಿ ನಮಗೆ ಹೇಳಿದ್ರು. ಆವಾಗ ನಮ್ಗನ್ಸಿದ್ದು, ಸುಮ್ಮನೆ ಬಂದು ಹೋಗೋ ಬದಲು ಒಂದು ಕಾರ್ಯಕ್ರಮಗಳನ್ನು ಒಂದು ಕಡೆ ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಮಾಡಿ ನಾವು ಸರ್ಕಾರ ಏನೇನು ಮಂಜೂರಾತಿ ಕೊಟ್ಟಿದೆ ಅದರ ಪಟ್ಟಿ ಮಾಡಿ ಅದರ ಉದ್ಘಾಟನೆಯನ್ನು, ಶಂಕುಸ್ಥಾಪನೆಯನ್ನು ಇಲ್ಲೇ ಮಾಡೋಣ ಅಂತೇಳಿ ನಾವು ಜಿಲ್ಲಾಡಳಿತ ಮತ್ತು ನಮ್ಮ ಶಾಸಕರು ನಿರ್ಧಾರ ಮಾಡ್ತೀವಿ. ಪೂರ್ವಭಾವಿ ಸಭೆಗಳ ಚರ್ಚೆ ಮಾಡಿ ಮಾಹಿತಿ ಸಂಗ್ರಹ ಮಾಡಿದ್ಮೇಲೆ ಅದಕ್ಕೆ ನಮಗೆ ಸಿಕ್ಕಿದಂಥ ಮಾಹಿತಿ ಅಂತ ಅಂದರೆ, ಈಗ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು 502 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಮೈಸೂರು ನಗರಕ್ಕೇ. ಇದರಲ್ಲಿ ವೈಟ್ ಟಾಪಿಂಗ್ ಇದೆ, ದೀನ್ ದಯಾಳ್ ಹಾಸ್ಟೆಲ್ ಉದ್ಘಾಟನೆ ಇದೆ, ಇವಕ್ಕೆ ಪ್ರಾರಂಭ ಮಾಡಬೇಕು.
ಆಮೇಲೆ ಸಂಪನ್ಮೂಲ ಇಲಾಖೆಯಿಂದ ಸುಮಾರು ಕಬಿನಿ ಇದಕ್ಕೆ ಹೆಗ್ಗಡಹಳ್ಳಿ ನೀರಾವರಿ ಇದಕ್ಕೆ 419 ಕೋಟಿ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ UG ಕೇಬಲ್ಗೆ 408 ಕೋಟಿ ರೂಪಾಯಿ ಮಂಜೂರಾಗಿದೆ. ಮೈಸೂರು ಮಹಾನಗರ ಪಾಲಿಕೆಗೆ ಸುಮಾರು NGT UGDಯಿಂದ 250 ಪ್ಲಸ್ 80 ಅಂದರೆ 330 ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ ಮೈಸೂರು ನಗರ. ಆಮೇಲೆ ಕರ್ನಾಟಕ ಸಣ್ಣ ಕೈಗಾರಿಕೆ ನಿಗಮದಿಂದ ಯೂನಿಟಿ ಮಾಲ್ 192 ಕೋಟಿ.
ಸುಮ್ಮನೆ ಇದೆಯಾ?
ಇದು ಜಾಗ ನಮ್ಮದು, ಕೇಂದ್ರ ಸರ್ಕಾರದ ದುಡ್ಡು. ನಮ್ಮ ಎಕ್ಸಿಬಿಷನ್ ಗ್ರೌಂಡು. ಜಿಲ್ಲಾ ನಗರಾಭಿವೃದ್ಧಿ ಕೋಶದಿಂದ ಊಟಗಳ್ಳಿ ಮತ್ತು UGDಗೆ ಊಟಗಳಿಗೆ ರಸ್ತೆಗಳಿಗೆ 120 ಕೋಟಿಯನ್ನು ಕೊಟ್ಟಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಕ್ಯಾನ್ಸರ್ ಮತ್ತು ಎಂಡೋಕ್ರೈನಾಲಜಿಗೆ ಒಟ್ಟು 50-50 100 ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ ಸುಮಾರು 96 ಕೋಟಿ ರೂಪಾಯಿಯನ್ನು ಕೊಟ್ಟು ಒಟ್ಟು ಇವೆಲ್ಲವನ್ನು ಸೇರಿ 2569 ಕೋಟಿ ರೂಪಾಯಿಗಳು ಮೈಸೂರು ನಗರ ವ್ಯಾಪ್ತಿಗೆ ಈ ಸಾರಿ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. 2569. ಈ ಕಾಮಗಾರಿಗಳು ಕೆಲವು ಉದ್ಘಾಟನೆಗಿದ್ದಾವೆ, ಕೆಲವು ಶಂಕುಸ್ಥಾಪನೆಗಿದ್ದಾವೆ, ಕೆಲವು ಪ್ರಾರಂಭ ಮಾಡೋಕ್ಕಿದ್ದಾವೆ. ಆ ಕಾರ್ಯಕ್ರಮವನ್ನು ವಿಸ್ತೃತವಾಗಿ ಇಷ್ಟೊಂದು ಪ್ರಮಾಣದ 2569 ಕೋಟಿ ರೂಪಾಯಿ ಎಲ್ಲ ಮಾಹಿತಿಗಳು ಲಭ್ಯ ಇದ್ದರೆ ಮಾಧ್ಯಮದವರಿಗೆ ಕೊಡಲಿಕ್ಕೆ ಹೇಳ್ತೀನಿ ನಾನು. ನೀವು ಅದನ್ನು ತಗೋಬೋದು, ಪರಿಶೀಲನೆ ಮಾಡ್ಬೋದು. ಇದರ ಜೊತೆಗೆ ಕಳೆದ 8 ತಿಂಗಳ ಹಿಂದೆ ವರುಣಾ ಕ್ಷೇತ್ರದಲ್ಲಿ 22/1/10/2024ರಲ್ಲಿ 490 ಕೋಟಿ ರೂಪಾಯಿದು ಕಾರ್ಯಕ್ರಮಗಳನ್ನು ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿದ್ದು ತಾವೆಲ್ಲ ಭಾಗವಹಿಸಿದ್ರಿ. 490 ಕೋಟಿ. ಅದೇ ರೀತಿಯಲ್ಲಿ ಟಿ ನರಸೀಪುರದಲ್ಲಿ 465.87 ಕೋಟಿ ಎಲ್ಲ ಕಾರ್ಯಕ್ರಮ ತಾವು ಬಂದಿದ್ರಿ. HD ಕೋಟೆಯಲ್ಲಿ 443 ಕೋಟಿ, ಪಿರಿಯಾಪಟ್ಟಣದಲ್ಲಿ 439 ಕೋಟಿ, HD ಕೋಟೆಯಲ್ಲಿ 139 ಕೋಟಿ, KR ನಗರದಲ್ಲಿ 513 ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ಶಂಕುಸ್ಥಾಪನೆ ಹಾಕೋದು, ಅಡಿಗಲ್ಲು ಮಾಡೋದು, ಉದ್ಘಾಟನೆ ಮಾಡಿದ್ದೀವಿ. ಒಟ್ಟು 6 ತಾಲೂಕಿನಲ್ಲಿ 8 ತಿಂಗಳ ಹಿಂದೆ 2490 ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವೆಲ್ಲ ಹೋಗಿ ಮಾಡಿರ್ತಕ್ಕಂಥದ್ದನ್ನು ನಿಮಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮ ಸರ್ಕಾರ 2 ವರ್ಷ ಆಯಿತು ಬಂದು. ಕೆಲವರು ಹೇಳ್ತಾರೆ ಇಲ್ಲಿ ದುಡ್ಡೇ ಇಲ್ಲ, ಬರೀ ಗ್ಯಾರಂಟಿ ಯೋಜನೆಗೆ ಹೋಗ್ತದೆ ಅಂತ ಹೇಳಿ ವಿರೋಧ ಪಕ್ಷಗಳು ಯಾವ ಪುರುಷಾರ್ಥಕ್ಕೆ ಮಾಡಬೇಕು ಏನು ಅಂತ ಹೇಳ್ತಾರೆ. ಎಲ್ಲವನ್ನ ದಾಖಲಾತಿ ಸಮೇತ ತಮ್ಗೆ ಕೊಡ್ತೀನಿ, ತಾವು ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೋದು. 8 ತಿಂಗಳಿಂದ ತಾಲೂಕು ಮಟ್ಟದಲ್ಲಿ 2493 ಕೋಟಿ, ಈಗ ಮೈಸೂರು ನಗರಕ್ಕೆ 2569 ಕೋಟಿ ಈಗ ನಾಡಿದ್ದು ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಲಿಕ್ಕೆ ಮೆಡಿಕಲ್ ಕಾಲೇಜು ಮತ್ತು ಮಹಾರಾಣೀಸ್ ಕಾಲೇಜು ಅವು 100, ಮಹಾರಾಣಿ 100 ಕೋಟಿ, ಇದು 170 ಕೋಟಿ ಮಹಾರಾಣಿ. ಇವೆಲ್ಲವನ್ನ ನಿಮ್ಮ ಜೊತೆಯಲ್ಲೇ ಇದನ್ನೆಲ್ಲ ಸೋರಿ ಮಾಡಿರ್ತಕ್ಕಂಥದ್ದು. ಈಗ ನಮಗೆ ಹೆಮ್ಮೆ ಅನ್ನೋದು ಮುಖ್ಯಮಂತ್ರಿಗಳು ಮೈಸೂರಿನವರು ಇದ್ದಾರೆ, ನಮ್ಮವರೇ ಇದ್ದಾರೆ. ಹೀಗಾಗಿ ಮೈಸೂರು ಸರ್ವ ರಾಜ್ಯನೇ ಅಭಿವೃದ್ಧಿ ಆಗಬೇಕು. ನಿನ್ನೆ ಇಂಡಿಗೆ ಹೋಗಿದ್ವಿ ನಾವೆಲ್ಲ, ಸುಮಾರು 3000 ಕೋಟಿಗೆ ಹೆಚ್ಚು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ವಿ. ರಾಯಚೂರಿಗೆ ಹೋಗಿದ್ವಿ, ಬಿಜಾಪುರ ಹೋಗಿದ್ವಿ, ಬೇರೆ ಬೇರೆ ಕಡೆಯೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಸರ್ಕಾರ ಮಾಡಿರ್ತಕ್ಕಂಥದ್ದನ್ನು ಅಂಕಿ ಸಂಖ್ಯೆ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ವಿರೋಧ ಪಕ್ಷಗಳು ಇವರು ದುಡ್ಡಿಲ್ಲ, ಗ್ಯಾರಂಟಿ ಕೊಟ್ಟೋಯ್ತು, ಯಾವ ಪುರುಷಾರ್ಥಕ್ಕೆ ಸಭೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮೈಸೂರು ನಗರದ ಸರ್ವಾಂಗೀಣ ಅಭಿವೃದ್ಧಿ ಆದದ್ದು ಸಿದ್ದರಾಮಯ್ಯನವರ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಎಷ್ಟು ಜನ ಸೇರೋ ಲೆಕ್ಕಾಚಾರ ಇದೆ?
ಈ ಕಾರ್ಯಕ್ರಮಕ್ಕೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನನ ಸೇರುವ ನಿರೀಕ್ಷೆ ಇದೆ. ಜನ ಉತ್ಸಾಹದಲ್ಲಿದ್ದಾರೆ. ನಮ್ಮ ಶಾಸಕರೆಲ್ಲ ಉತ್ಸಾಹದಿಂದ ಇಷ್ಟೊಂದು ಕಾಮಗಾರಿಗಳಾಗ್ತಾ ಇದ್ದಾವೆ, ಅಭಿವೃದ್ಧಿ ಆಗ್ತಾ ಇದ್ದಾವೆ ಅಂತೇಳಿ. ಕಳೆದ ಬಾರಿನೂ 13-18ರಲ್ಲಿ ಮೈಸೂರಿಗೆ ಸುಮಾರು 3000 ಕೋಟಿಗಿಂತ ಹೆಚ್ಚು ಹಣವನ್ನು ವಿವಿಧ ಕಾಮಗಾರಿಗಳಿಗೆ ಕೊಟ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ 13-18ರ ಅವಧಿನಲ್ಲಿ. ಹೀಗಾಗಿ ನಾವು ಅಧಿಕಾರಕ್ಕೆ ಬಂದಂಥ ಎಲ್ಲ ಸಂದರ್ಭಗಳಲ್ಲಿ education, health, Ayurvedic institution, social welfare, roads, ನೀರಾವರಿ, ಈ ರೀತಿ ಎಲ್ಲ ಏರಿಯಾಗಳನ್ನು ಕವರ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮೈಸೂರು ಒಂದು ಮಾದರಿಯಾಗಿ ಅಭಿವೃದ್ಧಿ ಆಗಬೇಕು, ಉತ್ತಮವಾದಂಥ ಸೌಹಾರ್ದತೆಯ ನಾಡಾಗಬೇಕು ಮತ್ತು ಎಲ್ಲ ಜನರ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಬೇಕು, ಪೂರೈಸಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ, ಸಿದ್ದರಾಮಯ್ಯವರ ಆಶಯ.
ಸರ್, ಈಗ KR ಪುರಂಗೆ ಕಾವೇರಿ ನೀರು ಬರುತ್ತೆ, ವೈಟ್ ಫೀಲ್ಡ್ ಕಾವೇರಿ ನೀರು, ಮೈಸೂರಲ್ಲಿ 40% ಅಷ್ಟು ಪ್ರದೇಶಗಳಿಗೆ ಕಾವೇರಿ ನೀರು ಔಟ್ಸ್ಕರ್ಟ್ಸಲ್ಲಿ.
ಅದಕ್ಕೆ.
ಅದಕ್ಕೆ ಯಾವ ಕಾರ್ಯಕ್ರಮವೂ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಆಮೇಲೆ KR hospital ನೀವು ಡೆವಲಪ್ ಮಾಡಿದ್ದೀರಿ, ಇಲ್ಲ ಅಂತಲ್ಲ. ವಿಕ್ಟೋರಿಯಾ ಹಾಸ್ಪಿಟಲ್ ಥರ ಹೈ ರೈಸ್ ಬಿಲ್ಡಿಂಗ್ಸ್ ಯಾಕೆ ಮಾಡಬಾರ್ದು? ಯಾಕಂದರೆ ಆ ಪ್ರೆಷರ್ ಇದೆ, ಅಲ್ಲಿ ಬೆಡ್ಡೇ ಇಲ್ಲ. ನೀವು ಹೆರಿಟೇಜ್ ಸ್ಟ್ರಕ್ಚರ್ ಅಂತ ಹೇಳಿ, ವಿಕ್ಟೋರಿಯಾ ಹಾಸ್ಪಿಟ್ಲು ಹೆರಿಟೇಜ್ ಸ್ಟ್ರಕ್ಚರ್.